ಗಣೇಶ ಹಬ್ಬ ಇಪ್ಪತ್ತೆರಡನೇ ಆಗಸ್ಟ್ಗೆ ಶುರು ಆಗ್ತಾ ಇದೆ. ಆ, ನಾವು ಕಂಟಿನ್ಯೂಸ್ ಆಗಿ ಗಣೇಶ್ ಮಂಡಲ್ ಅವರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ. ಆಗಮನ್ ಸೋಹಳದು ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬರ್ತಾ ಇತ್ತು. ಇಪ್ಪತ್ತೆರಡನೇ ತಾರೀಕಿಗೆ ಜಾಸ್ತಿ ಕ್ರೌಡ್ ಆಗಬಾರ್ದು, ಅದಕ್ಕೋಸ್ಕರ ನಾವು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ನಾಲ್ಕು ದಿನ ಆಗಮನ್ ಸೋಹಳಗೆ ಪರ್ಮಿಷನ್ ನೀಡಿದ್ದೀವಿ. ಈ ಆಗಮನ್ ಸೋಹಳದಲ್ಲಿ ಡಿಜೆಗೆ ಪ್ರೊಹಿಬಿಷನ್ ಮಾಡಲಾಗಿದೆ. ರೂಟ್ ಮತ್ತು ಟೈಮಿಂಗ್ ಅವರು ಸಂಬಂಧಪಟ್ಟ ಮಂಡಳವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್, ಆ ವ್ಯಾಪ್ತಿದು ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆಗೆ ಕೂತ್ಕೊಂಡು ಫೈನಲೈಸ್ ಮಾಡಬೇಕು. ಆ ರೂಟ್ ಫೈನಲೈಸ್ ಮಾಡುವಾಗ ನಮ್ಮ ಈಗಾಗಲೇ ಮಳೆಯಿಂದ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ ಊರಲ್ಲಿ. ಆದ್ದರಿಂದ ಆ ರೂಟ್ ಶಾರ್ಟೆಸ್ಟ್ ಪಾಸಿಬಲ್ ರೂಟ್ ಮಾಡಬೇಕು. ಹಾಗೆ ನಮ್ಮ ಟ್ರಾಫಿಕ್ಗೆ ಯಾವುದೇ ಅಡ್ಡ ಆಗಬಾರ್ದು, ಆ ದಿಕ್ಕಿನಲ್ಲಿ ಅವರು ಪ್ರೊಸೆಷನ್ ಮಾಡಬೇಕು ಅಂತ ಆ, ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀವಿ. ಅವರು ಮಂಡಲ ಅವರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಈ ಆಗಮನ್ ಸೋಹಳ ಪರ್ಮಿಷನ್ ನೀಡ್ತಾರೆ. ನಮ್ಮ ಟ್ರಾಫಿಕ್ ಎ ಸಿ ಪಿ ಮತ್ತು ಅವರ ಅಧಿಕಾರಿ ತಂಡ ಪೂರ್ತಿ ಊರಲ್ಲಿ ನಾವು ಗವರ್ಮೆಂಟ್ ಲ್ಯಾಂಡ್, ಪ್ರೈವೇಟ್ ಲ್ಯಾಂಡ್ ಸುಮಾರು ಇಪ್ಪತ್ತು ಓಪನ್ ಸ್ಪೇಸಸ್ ಐಡೆಂಟಿಫೈ ಮಾಡಿದ್ದೀವಿ. ನಿನ್ನೆ ನಾನು ಎಲ್ಲರಿಗೆ ಪತ್ರ ಬರೆದಿದ್ದೀನಿ. ಕೆಲವು ಸ್ಕೂಲ್ ಕಾಲೇಜಸ್ ಪ್ರಿನ್ಸಿಪಲ್ಗಳು ಇದ್ದಾರೆ. ಎಲ್ಲಿ ಸಾಧ್ಯ ಇದೆ ನಾವು ಪೂರ್ತಿ ಹನ್ನೊಂದು ದಿನಕ್ಕೋಸ್ಕರ ಅವರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈ ಲ್ಯಾಂಡ್ ನಮಗೆ ಈ ಗಣೇಶ ಹಬ್ಬ ನೋಡೋಕೆ ಯಾರು ಬರ್ತಾರೆ, ನಮ್ಮ ಜಿಲ್ಲೆಯಿಂದ ಬರ್ತಾರೆ, ಪಕ್ಕದಿಂದ ಪಕ್ಕದ ಜಿಲ್ಲೆಯಿಂದ ಬರ್ತಾರೆ, ಅವರಿಗೆ ಪಾರ್ಕಿಂಗ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಲು ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ. ಡಿ ಸಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಸರ್ಕಾರಿ ಲ್ಯಾಂಡ್ಗೋಸ್ಕರ ಮತ್ತು ಪ್ರೈವೇಟ್ ಸ್ಕೂಲ್ ಪ್ರಿನ್ಸಿಪಲ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಕೆಲವೊಂದು ಎಲ್ಲಿ ಸ್ಕೂಲ್ ಕಾಲೇಜಸ್ ಇದೆ ಅಲ್ಲಿ ಓನ್ಲಿ ಹನ್ನೊಂದನೇ ಬರೀ ಹನ್ನೊಂದನೇ ದಿನ ಅವ್ರ ಗ್ರೌಂಡ್ ಬಳಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಆ ಪಟ್ಟಿ ಪರ್ಮಿಷನ್ ಸಿಕ್ಕಿದ ತಕ್ಷಣ ನಾವು ಪಬ್ಲಿಕ್ ಡೊಮೇನ್ನಲ್ಲಿ ಅದು ನಾವು ರಿಲೀಸ್ ಮಾಡ್ತೀವಿ. ಈ ಹಬ್ಬ ಟೈಮ್ ಇದೆ, ಯಾವುದೇ ಪ್ರೊವೋಕೇಟಿವ್ ಸೋಷಿಯಲ್ ಮೀಡಿಯಾನಲ್ಲಿ ಪೋಸ್ಟ್ ಅಥವಾ ಫ್ಲೇಕ್ಸ್ ಬ್ಯಾನರ್ನಲ್ಲಿ ಯಾರು ಪೋಸ್ಟ್ ಮಾಡಿದರೆ ಆ, ನಾವು ತಕ್ಷಣವೇ ಒಂದು ಎಫ್ ಐ ಆರ್ ಮಾಡ್ತೀವಿ. ನಾವು ಆ, ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ ಜೊತೆಗೆ ಕೂಡ ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಆ, ಈ ಹಬ್ಬ ಎಲ್ಲರಿಗೆ ಆ, ಶಾಂತಿ ಮತ್ತು ಸೌಹಾರ್ದ ತರಲಿ. ಕೆಲವರು ಸುಮ್ಮನೆ ಅದು ಸೋಷಿಯಲ್ ಮೀಡಿಯಾನಲ್ಲಿ ಯಾರು ವಾಚ್ ಮಾಡ್ತಾ ಇಲ್ಲ, ಆ ದಿಕ್ಕಿನಲ್ಲಿ ಏನ್ ಬಾಯಿನಲ್ಲಿ ಬಂದಂಗೆ ಆ, ಮಾತಾಡ್ತಾರೆ. ಸೊ ಅವರು ಸ್ವಲ್ಪ ರಿಸ್ಟ್ರೆಂಟ್ ಮೇಂಟೈನ್ ಮಾಡಬೇಕು, otherwise F I R will be registered against. ಒಂದು ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬಂತು, ಸರ್ ಜನ ಬರ್ತಾರೆ, ಜಿಲ್ಲೆಯಿಂದ ಬರ್ತಾರೆ, ರಾತ್ರಿ ಹನ್ನೆರಡು ಒಂದು ಎರಡು ಗಂಟೆವರೆಗೆ ಅವರು ಗಣೇಶ ಪೆಂಡಾಲ್ ನೋಡ್ತಾ ಇರ್ತಾರೆ. ಸೊ ಫುಡ್ ಮತ್ತು ನೀರು ಯಾರು ಸಪ್ಲೈ ಮಾಡ್ತಾರೆ ಅವರ ಅಂಗಡಿ ಅವರಿಗೆ ನೀವು ಕ್ಲೋಸ್ ಮಾಡಬಾರ್ದು ಅಂತ. ಸೊ ನಾವು ಆ ತರ ನಮ್ಮ ಸ್ಟೇಷನ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾ ಇದ್ದೀವಿ. ಫುಡ್ ಅಂಗಡಿ ಮತ್ತು ನೀರು ಯಾರು ಕೊಡ್ತಾರೆ, ನೂ- ನೀರು ಇದು ಕೋಲ್ಡ್ ಡ್ರಿಂಕ್, ಆ ಅಂಗಡಿಗೆ ನಾವು ರಾತ್ರಿ ಲೇಟ್ ಅವರ್ಸ್ ವರೆಗೆ ಪರ್ಮಿಷನ್ ನೀಡ್ತಾ ಇದ್ದೀವಿ.
ಲೌಡ್ ಮ್ಯೂಸಿಕ್ ಹಬ್ಬ ಇದೆ, ಆ, ಅದರಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ ಹತ್ತು ಗಂಟೆ ಆದ್ಮೇಲೆ ರಾತ್ರಿ ಲೌಡ್ ಮ್ಯೂಸಿಕ್ ಬಳಸಬಾರ್ದು. ಸೊ ಹತ್ತು ಗಂಟೆವರೆಗೆ ನಾವು ಪರ್ಮಿಷನ್ ನೀಡಿದ್ದೀವಿ. ಜನರಿಗೆ ಆ ಥರ ಯಾವುದೇ ತೊಂದರೆ ಆಗ್ತಾ ಇದ್ರೆ ಅವರು one one two dial one one ಟೂಗೆ phone ಮಾಡಿಕೊಂಡು ಮಾಹಿತಿ ನೀಡಬಹುದು. ಹನ್ನೊಂದು ದಿನ ಆ, ಈ ಹಬ್ಬ ನಡೆಯುತ್ತೆ. ಆ, ಸಾಕಷ್ಟು ಜಾಗೆಯಲ್ಲಿ ಪೆಂಡಾಲ್ದು ಹಾಕೋದು ಕೆಲಸ ಈಗಲೇ ಶುರು ಆಗಿದೆ. ನಾವು ಆರ್ಗನೈಸರ್ಸ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಆಂಬ್ಯುಲೆನ್ಸ್ ಆಗಲಿ, ಫೈರ್ ವೆಹಿಕಲ್ ಆಗಲಿ ಅದಕ್ಕೆ ಅಡ್ಡ ಆಗಬಾರ್ದು. ಮತ್ತು ಪೆಂಡಾಲ್ ಹಾಕುವಾಗ ಕ- ಒಂದು ಕಾರ್ ಮತ್ತು ಒಂದು ಬೈಕ್ ಹೋಗ್ಬೇಕು ಅಷ್ಟೇ ಮಿನಿಮಮ್ ಅವರು ಜಾಗ ಬಿಡಬೇಕು. ಫುಲ್ ರೋಡ್ ಬ್ಲಾಕ್ ಮಾಡಬಾರ್ದು. ಪ್ರೈವೇಟ್ ಪ್ಲೇಸ್ ಇದ್ರೆ ನಮ್ಗೇನು ತೊಂದರೆ ಇಲ್ಲ, ಬಟ್ ಪಬ್ಲಿಕ್ ಪ್ಲೇಸ್ ಪೂರ್ತಿಯಾಗಿ ಆಬ್ಸ್ಟ್ರಕ್ಷನ್ ಆಗಬಾರ್ದು. ಫೈರ್ ಕ್ರ್ಯಾಕರ್ಸ್ ಹನ್ನೊಂದನೇ ದಿನ ನಾವು ಪ್ರೊಹಿಬಿಷನ್ ಮಾಡ್ತಾ ಇದ್ದೀವಿ. ಆ ದಿನ ಕನಿಷ್ಠವಾದ ಒಂದು ಲಕ್ಷ ಜನ ರೋಡ್ ಮೇಲೆ ಇರ್ತಾರೆ. ಒಂದ್ ಪಟಾಕಿಯಿಂದ ಯಾವುದೇ ಸ್ಟ್ಯಾಂಪೇಡ್ ಆಗಬಹುದು. ಆ ಜನರ ಸುರಕ್ಷತೆ ದೃಷ್ಟಿಯಿಂದ ಹನ್ನೊಂದನೇ ದಿನ ರ್ಯಾಲಿ ಪ್ರೊಸೆಷನ್ ಏನಿದೆ, ಅದರಲ್ಲಿ ಯಾವುದೇ ತರದ್ದು ಫೈರ್ ಕ್ರ್ಯಾಕರ್ಗೆ ನಾವು ಅನುಮತಿ ನೀಡ್ತಾ ಇಲ್ಲ. ಸ್ವಲ್ಪ ಡೈವರ್ಷನ್ ಕೂಡ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಹನ್ನೊಂದನೇ ದಿನ ಯಾರ ಪ್ರೊಸೆಷನ್ ಹನ್ನೆರಡು ಗಂಟೆಗೆ ಚೆನ್ನಮ್ಮ ಸರ್ಕಲ್ಗೆ ಎಂಟರ್ ಆಗುತ್ತೆ ಆ, ಕಾಕ್ತಿ ವೇಸ್ಗೆ ಹೋಗೋಕ್ಕೆ, ನಾವು ಅಲ್ಲಿ ಅವರಿಗೆ ಬ್ಯಾರಿಕೇಡ್ ಹಾಕ್ತೀವಿ. ಅವರಿಗೆ ನಾವು ಕಾಲೇಜ್ ರೋಡ್ಗೆ ಕಳಿಸ್ಕೊಳ್ತೀವಿ ಕಿ ನೀವು ಮೇನ್ ಪ್ರೊಸೆಷನ್ ಅಲ್ಲಿಂದ ಜಾಯಿನ್ ಮಾಡಿ. ಹಾಗೇನೆ ಎರಡು ಗಂಟೆಗೆ ಪೊದ್ದಾರ್ ಕ್ರಾಸ್ ನಲ್ಲಿ ನಾವು ಬ್ಯಾರಿಕೇಡ್ ಇಂದ ಬ್ಲಾಕ್ ಮಾಡ್ತೀವಿ. ಅಂಡ್ ಮಂಡಲ್ ಅವರಿಗೆ ನಾವು ಕಡೆ ಬಾಜಾರಿಂದ ಹೋಗಿ ಮೇನ್ ಪ್ರೊಸೆಷನ್ಗೆ ಸೇರಿ ಅಂತ ಆ, ನಾವು ಡೈವರ್ಟ್ ಮಾಡ್ತೀವಿ. ಹಾಗೆ ನಾಲ್ಕು ಗಂಟೆಗೆ ರಾಮದೇವ್ ಗಲ್ಲಿನಲ್ಲಿ ನಾವು ಬ್ಲಾಕ್ ಮಾಡಿಕೊಂಡು ಪ್ರೊಸೆಷನ್ಗೆ ಕಿರ್ಲೋಸ್ಕರ್ ರೋಡ್ಗೆ ನಾವು ಡೈವರ್ಟ್ ಮಾಡ್ತೀವಿ. ದಿಸ್ ಹನ್ನೊಂದನೇ ದಿನ ಅಂದ್ರೆ ಆರನೇ ಸೆಪ್ಟೆಂಬರ್ ಇದೆ. It cannot go on seventh eight September. Diesel generator set ಮತ್ತು ಮ್ಯೂಸಿಕ್ ಸಿಸ್ಟಮ್ ಈ ಟ್ರಾಲಿನಲ್ಲಿ ಏನ್ ತಗೊಂಡು ಬರ್ತಾ ಇದ್ದಾರೆ, ಅದಕ್ಕೆ ಕೂಡ ನಾವು ಒಂದು ಡೈವರ್ಷನ್ ಪ್ಲಾನ್ ಮಾಡಿದೀವಿ. ಆ, ಕಪಿಲೇಶ್ವರ ಹೊಂಡಕ್ಕೆ ಯಾರು ಗಣೇಶ್ ಮಂಡಲ್ ಹೋಗ್ತಾ ಇದ್ದಾರೆ, ಅವರಿಗೆ ಹೇಮು ಕಲಾನಿ ಚೌಕ್ ಮತ್ತು ಶನಿ ಮಂದಿರ್ ಹತ್ತಿರ ಅದು ನಾವು ಈ ಹೆವಿ ಮಷೀನರಿ ಏನಿದೆ ಅದು ಡೈವರ್ಟ್ ಮಾಡ್ತೀವಿ. ಯಾಕಂದ್ರೆ ಫ್ಲೈಓವರ್ ಮೇಲೆ ಎತ್ತಲಕ್ಕೆ ಕಷ್ಟ ಆಗುತ್ತೆ. It is danger to the crowd. ಹಾಗೇನೆ ಬ್ಯಾಂಕ್ ಶಹಾಪುರ್ ಕಡೆಯಿಂದ ಬರುವವರಿಗೆ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಶಿವಾಜಿ ಗಾರ್ಡನ್ ಅಲ್ಲಿ ಈ ಸ- ನಾವು ಡೀಸೆಲ್ ಜನರೇಟರ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಸೆಪರೇಟ್ ಮಾಡ್ತೀವಿ. ಆ, ಮತ್ತು ಜಕ್ಕಿನ ಹೊಂಡಕ್ಕೆ ಹೋಗುವವರು ಮಂಡಲ್ದು ಪ್ರೊಸೆಷನ್ದು ಮರಾಠ ಮಂದಿರ್ ಕ್ರಾಸ್ ಹತ್ತಿರ ಈ ನಾವು ಸೆಪರೇಷನ್ ಮಾಡ್ತೀವಿ. ಆ, ಕೆಲವರಿಗೆ ಇದು ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಆರತಿ ಪ್ಲೇ ಮಾಡಕ್ಕೆ ಅಥವಾ ಗಣಪತಿ ಸ್ತೋತ್ರ ಸ್ತೋತ್ರ ಪ್ಲೇ ಮಾಡಕ್ಕೆ ಇವರು ಬೇಕಾಗುತ್ತದೆ. ಕಾರ್ಪೊರೇಷನ್ಗೆ ನಾವು ಪತ್ರ ಬರೆದಿದ್ದೀವಿ. ಹೊಂಡಾನಲ್ಲಿ ಒಂದು ಬ್ಲೂಟೂತ್ ಬೇಸ್ಡ್ ಒಂದು ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಇರುತ್ತೆ. ಇವರು ಗಣೇಶ್ ಸ್ತೋತ್ರ ಆಗ್ಲಿ, ಗ- ಗಣೇಶ್ ಆರತಿ ಆಗ್ಲಿ ಅಲ್ಲಿ ಪ್ಲೇ ಮಾಡಬಹುದು.
ನಾವೆಲ್ಲ ಆ, ಗಣೇಶ್ ಮಂಡಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಐದೈದು ವಾಲಂಟಿಯರ್ಸ್ ಅವರು ಅವರ ಕಡೆಯಿಂದ ನಮಗೆ ನೀಡಲಿ. ಅವರು ನಮಗೆ ಪೊಲೀಸರಿಗೆ ಆ ದಿನ ಆ ಪ್ರೊಸೆಷನ್ ಸುಸಜ್ಜಿತವಾಗಿ, ಆ, ಶಾಂತಿಯುತವಾಗಿ ಆ, ಮುಂದೆ ನಡೆಸಲಿಕ್ಕೆ ನಮಗೆ ಸಹಾಯ ಮಾಡಲಿ. ಒಂದು ಇನ್ನೊಂದು ಒಂದು ರಿಕ್ವೆಸ್ಟ್ ಬಂತು ನಮಗೆ ಪಬ್ಲಿಕ್ ಇಂದ. ಆ, ಆ, ಹಳ್ಳಿಗಳಿಂದ ಜನ ಗ- ಗಣೇಶ ನೋಡೋಕೆ ಬರ್ತಾರೆ. ರಾತ್ರಿ ಟೈಮ್ನಲ್ಲಿ ಅವರಿಗೆ ಬಸ್ ವಾಪಸ್ ಹೋಗೋಕೆ ಸಿಗಲ್ಲ. So K S R T C D C ಅವರಿಗೆ ನಾವು ಪತ್ರ ಬರೆದಿದ್ದೀವಿ. ಆ ದಿನ ಆ, ಹಳ್ಳಿ ಕಡೆ ಸ್ವಲ್ಪ ಹೆಚ್ಚಿನ ಬಸ್ಸಸ್, ಜಾಸ್ತಿ ಬಸ್ಸಸ್ ಬಿಡ್ಲಿ, ಲೇಟ್ ಅವರ್ಸ್ ನಲ್ಲಿ ಒಂದ್ ಗಂಟೆ ಎರಡು ಗಂಟೆಗೆ ಕೂಡ ಅವ್ರು ಬಿಡ್ಲಿ ಅಂತ ರಿಕ್ವೆಸ್ಟ್ ಮಾಡಿದೀವಿ. ನಾವು ಡಿ ಸಿ ಸಾಹೇಬರಿಗೆ ಕೂಡ ಇದು ಒಂದು ಮನವಿಯನ್ನು ಮಾಡ್ತೀವಿ. ಈ ಹಬ್ಬ ಟೈಮ್ ಇದೆ, ಹೆಣ್ಮಕ್ಳು ಚಿಕ್ಕ ಮಕ್ಕಳು ರೋಡಲ್ಲಿ ಎಲ್ಲ ಡೆಕೋರೇಷನ್ ನೋಡೋಕೆ ಬಂದಿರ್ತಾರೆ. ಆವಾಗ ಯಾರು ಆಲ್ಕೋಹಾಲ್ ತಗೊಂಡು, ನಾರ್ಕೋಟಿಕ್ಸ್ ತಗೊಂಡು ರೋಡ್ ಮೇಲೆ ನಮ್ಗೆ ಕಂಡು ಬಂದ್ರೆ ನಾವು ಆಲ್ಕೋಬ್ರೇತ್ ಅನಲೈಸರ್ಸ್ ಬೇರೆ ಜಿಲ್ಲೆಯಿಂದ ನಾವು ತರಿಸ್ತಾ ಇದ್ದೀವಿ. ನಾರ್ಕೋಟಿಕ್ಸ್ದು ಒಂದ್ ಸಾವಿರ ಇನ್ನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದೀವಿ. ಆ ಕಿಟ್ ನಲ್ಲಿ ಆ, ನಮ್ಗೆ ಎರಡ್ ನಿಮಿಷನಲ್ಲಿ ಗೊತ್ತಾಗ್ಬಿಡುತ್ತಾರೆ ಅದನ್ನು ಗಾಂಜಾ ತಗೊಂಡಿದ್ದಾನೆ ಇಲ್ಲ ಅಂತ. ಸೊ ಅದು ಕೂಡ ಒಂದ್ ಸಾವಿರ ಎಂಟ್ನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದೀವಿ. ಅವರ ಒಂದ್ ತಂಡನೇ ಅದಕ್ಕೋಸ್ಕರನೇ ಬಿಡ್ತೀವಿ. ಕುಡ್ಕರು ಕಡ್ಕರು ಹುಡುಕ್ ಹುಡುಕೊಂಡು ಅವರಿಗೆ ನಾವು ಲಾಕಪ್ ನಲ್ಲಿ ಹಾಕ್ತೀವಿ. ಆರ್ಮ್ಸ್ ಒಂದು ಪ್ರಾಬ್ಲಮ್ ಇದೆ. ಈಗಾಗಲೇ ಆರ್ಮ್ಸ್ ಆಕ್ಟ್ ನಲ್ಲಿ ನಾವು ಸಾಕಷ್ಟು ಕೇಸಸ್ ಬುಕ್ ಮಾಡ್ತಾ ಇದ್ದೀವಿ. ನಾನು ಬೇರೆ ಎಲ್ಲಾ ಜಿಲ್ಲೆಯಿಂದ ಹ್ಯಾಂಡ್ ಹೆಲ್ಡ್ ಮೆಟಲ್ ಡಿಟೆಕ್ಟರ್, ನಿಮ್ಮ ಮೈ ಮೇಲೆ ಇಷ್ಟು ನಾವು ಮೂವ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾವುದೇ ವೆಪನ್ ಇದೆ ಇಲ್ಲ. ಅವ್ರ ಮೇಲೆ ಆರ್ಮ್ಸ್ ಆಕ್ಟ್ ಕೇಸ್ ಕಡ್ಡಿ ಕಡ್ಡಾಯವಾಗಿ ಸೇಮ್ ದಿನ ಬುಕ್ ಆಗುತ್ತೆ. ಬ್ಯಾನರ್ಸ್ ಮತ್ತು ಫ್ಲಾಗ್ಸ್ ಹಾಕುವಾಗ ದಯವಿಟ್ಟು ಅದು ನಿಮ್ಮ ಪ್ರೈವೇಟ್ ಪ್ರಾಪರ್ಟಿನಲ್ಲಿ ಹಾಕಿ. ಪಬ್ಲಿಕ್ ಪ್ಲೇಸ್ ನಲ್ಲಿ ಹಾಕಿದರೆ ಅದರಿಂದ ಸಾಕಷ್ಟು ನಮಗೆ ಟ್ರಾಫಿಕ್ಗೆ ತೊಂದರೆ ಆಗುತ್ತೆ, ವಿಸಿಬಿಲಿಟಿಗೆ ತೊಂದರೆ ಆಗುತ್ತೆ. ಅದು ನಾವು ಕಾರ್ಪೊರೇಷನ್ಗೆ ಪತ್ರ ಬರೆದಿದ್ದೀವಿ. ಆ, ಸರ್ಕಾರಿ ಪ್ರಾಪರ್ಟಿನಲ್ಲಿ ರೋಡ್ನಲ್ಲಿ ಆಗಲಿ ಯಾವುದೇ ಬ್ಯಾನರ್ ಅಥವಾ ಫ್ಲಾಗ್ ಯಾರು ಕಟ್ಟಿದರೆ ದಯವಿಟ್ಟು ಅದನ್ನು ಆ, ತೆರವುಗೊಳಿಸಿ. ಇನ್ನೂ ಒಂದು ಫೀಡ್ಬ್ಯಾಕ್ ನಮಗೆ ಮಂಡಲ್ಗಳಿಂದನೇ ಬಂದಿದೆ. ಕೆಲವು ಮಂಡಲ್ಗಳು ಅವರ ಢೋಲ್ ತಾಶೆ ಜೊತೆಗೆ ಆ, ತುಂಬಾನೇ ಸ್ಲೋ ಆಗಿ ಹೋಗ್ತಾ ಇರ್ತಾರೆ. ಆವಾಗ ಹಿಂದಿನ ಮಂಡಲ್ ಅವರು ಹೇಳ್ತಾರೆ, ನಮ್ಗೆ ಮುಂದೆ ಹೋಗೋಕೆ ಅವಕಾಶ ಮಾಡ್ಕೊಡಿ, ಅವರು ಬಿಡ್ತಾ ಇಲ್ಲ ಅಂತ. ಸೊ ಅಂತ ಮಂಡಲ್ಗಳಿಗೆ ನಾವು ರೈಟಿಂಗ್ ನಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅವರು ಯಾರು ಹಿಂದೆಯಿಂದ ಪ್ರೊಸೆಷನ್ ಮುಂದೆ ಹೋಗ್ಬೇಕಾದ್ರೆ ಅವರಿಗೆ ಅವಕಾಶ ಮಾಡ್ಕೊಡ್ಲಿ. ಅಲ್ಲಿ ನಮ್ಮ ಕಾನ್ಸ್ಟೇಬಲ್ ಕೂಡ ಇರ್ತಾರೆ, ಹಗ್ಗದಿಂದ ಒಂದು ಪಾರ್ಟಿಷನ್ ತರ ಮಾಡ್ಕೊಡ್ತಾರೆ. ಇವರು ಫಾಸ್ಟ್ ಹೋಗೋರು ಮಂಡಲ್ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬಹುದು. ಒಟ್ಟಾರೆ ನಮ್ಮ ಪ್ರಯತ್ನ ಏನಿದೆ ಅಂದ್ರೆ ಈ ಹಬ್ಬ ಶಾಂತಿಯುತವಾಗಿ ಆಗ್ಲಿ, ಎಲ್ಲರಿಗೆ ಒಳ್ಳೆ ಆಗ್ಲಿ ಮತ್ತು ವಯಸ್ಸಾದವರು ಆಗ್ಲಿ, ಸ್ಟೂಡೆಂಟ್ಸ್ ಆಗ್ಲಿ, ಅವರಿಗೆ ರಾತ್ರಿ ಟೈಮ್ನಲ್ಲಿ ತೊಂದರೆ ಆಗಬಾರ್ದು. ನಾವು ಆ, ಮಂಡಳಗಳು ಆಗ್ಲಿ, ಪಬ್ಲಿಕ್ ಆಗ್ಲಿ, ನಿಮ್ಮ ಸೇವೆನಲ್ಲಿ ಇಪ್ಪತ್ನಾಲ್ಕು ಗಂಟೆ we are committed. ಎಲ್ಲೂ ಯಾರಿಗೆ ಏನ್ ತೊಂದರೆ ಇದ್ರೆ ಡಯಲ್ ಒನ್ ಒನ್ ಟೂಗೆ ಕರೆ ಮಾಡಿ. ನಮ್ಮ ಹಿರಿಯ ದೇವರು ಆಗ್ಲಿ, ನಮ್ಮ ಫೋರ್ಸ್ ಆಗ್ಲಿ, ತಕ್ಷಣವೇ ನಾವು ಅಲ್ಲಿ ರೀಚ್ ಆಗ್ತೀವಿ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಪೂರ್ತಿ ನಮ್ಮ ಅಧಿಕಾರಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರಿ.